ಋಣ ಸಂದಾಯ ಬದುಕಿನ ಉಸಿರಾಗಲಿ. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಕಬೀರ ಹರಿ ಸಬಕೂ ಭಜೆ ಹರಿಕೂ ಭಜೆ ನ ಕೋಯಿ, ತಬ ತಕ್ ಆಸ ಶರೀರ ಕಿ ತಬ ತಕ್ ದಾಸನ ಹೋಯ್. ಈ ಭೂಮಿಯ ಮೇಲಿರುವ ಎಲ್ಲ ಜೀವ ಜಂತುಗಳ ಸಲುವಾಗಿ ಭಗವಂತ ಸುಂದರವಾದ ಶ್ರೀಮಂತವಾದ ನಿಸರ್ಗವನ್ನು ಸೃಷ್ಟಿ ಮಾಡಿದ್ದಾನೆ. ಮನುಷ್ಯನ ಹೊರತಾಗಿ ಇತರೆ ಎಲ್ಲ ಜೀವಿಗಳು ತಮ್ಮ ಅವಶ್ಯಕತೆ ಇದ್ದಷ್ಟೇ ನಿಸರ್ಗವನ್ನು ಉಪಯೋಗಿಸ್ತಾ ಒಂದು ರೀತಿಯೊಳಗೆ ಈ ನಿಸರ್ಗದ ಕಾಳಜಿಯನ್ನು ವಹಿಸುತ್ತವೆ ಅಂದರೆ ತಪ್ಪಲ್ಲ. ಆದರೆ ಭಗವಂತ ಸುಲಭವಾಗಿ ಕರುಣಿಸಿದ ನಿಸರ್ಗ ಸಂಪತ್ತನ್ನು ಮನುಷ್ಯ ಮನಬಂದಂತೆ ಸೂರೆಗೈಯುತ್ತಾ ಪ್ರಕೃತಿಯ ವಿನಾಶಕ್ಕೆ ಕೈ ಹಾಕಿದ್ದಾನೆ. ಬದುಕಿನೊಳಗೆ ಎಲ್ಲವನ್ನೂ ನೀಡುವ ದೇವರನ್ನ, ಜನ್ಮ ನೀಡಿದ ತಂದೆ ತಾಯಿಯರನ್ನ, ತಮ್ಮ ತಮ್ಮ ಆಪತ್ತಿನಲ್ಲಿ ಸಹಾಯ ಮಾಡುವಂಥ ಬಂಧುಗಳನ್ನು ಮರೆತಂತೆ ವರ್ತಿಸುವ ಮನುಷ್ಯ ತನ್ನ ಸ್ವಾರ್ಥ ಬುದ್ಧಿಯಿಂದ ವಿನಾಶದೆಡೆಗೆ ಹೆಜ್ಜೆ ಇಡ್ತಾ ಇದ್ದಾನೆ. ಕೃತಜ್ಞತಾ ಭಾವವಿಲ್ಲದೆ ಎಲ್ಲರನ್ನೂ ಎಲ್ಲವನ್ನೂ ಧಿಕ್ಕರಿಸುತ್ತಾ ನಡೆಯುವ ಮನುಷ್ಯನ ಸರ್ವಾಧಿಕಾರಿ ಮನೋಭಾವನೆ ಇಂದಿನ ಎಲ್ಲ ಅನಾಹುತಗಳಿಗೆ ಕಾರಣವಾಗಿದೆ ಅಂದರೆ ತಪ್ಪಲ್ಲ. ಸಂತ ಕಬೀರರು ಹೇಳ್ತಾರೆ, ಕಬೀರ ದೇವ ರಕ್ಷಿಸುವ ಎಲ್ಲರನು ಯಾರೂ ದೇವನ ಭಜಿಸರು, ದೇವ ರಕ್ಷಿಸುವ ಎಲ್ಲರನು ಯಾರೂ ದೇವನ ಭಜಿಸರು, ಭೌತಿಕ ಆಸೆ ತೀರುವ ತನಕ ದಾಸರು ಆಗರು ಯಾರು, ಭೌತಿಕ ಆಸೆ ತೀರುವ ತನಕ ದಾಸರು ಆಗರು ಯಾರು ಎಂದು ಅತ್ಯಂತ ಮಾರ್ಮಿಕವಾಗಿ ಹೇಳಿದ್ದಾರೆ. ದೇವರು ಎಲ್ಲರ ಬೇಕು ಬೇಡಗಳ ಕಡೆಗೆ ಲಕ್ಷ್ಯ ವಹಿಸುವುದರ ಮೂಲಕ ಅನುಗ್ರಹಿಸಿದರೆ ಮನುಷ್ಯ ಮಾತ್ರ ತನ್ನನ್ನು ಹುಟ್ಟಿಸಿ ಸಲಹುವ ದೇವರನ್ನೇ ಮರೆತು ದಾವನ ದಾನವನಂತೆ ವರ್ತಿಸ್ತಾ ಇದ್ದಾನೆ. ಲೌಕಿಕವಾದ ಸುಖೋಪಭೋಗಗಳಲ್ಲಿ ಮೈಮರೆಯುವ ಮನುಷ್ಯ ತ್ಯಾಗ ಮತ್ತು ಸಮರ್ಪಣಾ ಭಾವಗಳನ್ನೇ ಮರೆತು ನಡೆಯುತ್ತಾ ಇರುವುದು ಅತ್ಯಂತ ದುರದೃಷ್ಟಕರ ಸಂಗತಿ ಎಂಬುದು ಸಂತ ಕಬೀರರ ಅಭಿಪ್ರಾಯ. ಸ್ವಂತದ ಜೀವನದ ಜೊತೆಗೆ ಇತರೆ ಜವಾಬ್ದಾರಿಗಳ ಬಗ್ಗೆಯೂ ಕಾಳಜಿ ವಹಿಸುವುದು ಅಷ್ಟೇ ಅಗತ್ಯ. ಹೀಗಾದಾಗ ಮಾತ್ರ ಆತ ಸ್ವಾರ್ಥ ಬುದ್ಧಿ ಮತ್ತು ಭೌತಿಕವಾದದ ಕಡೆ ಗಮನ ಕೊಡುವುದು ಸ್ವಲ್ಪವಾದರೂ ಕಡಿಮೆ ಆದೀತು.
ನಮಗಾಗಿ ತಮ್ಮ ಆಯುಷ್ಯವನ್ನೇ ಸವಿಸುವ ತಂದೆ ತಾಯಿಯರ ಬಗ್ಗೆ ಕಾಳಜಿ ವಹಿಸುವುದು ಮನುಷ್ಯನ ಅತ್ಯಂತ ಪ್ರಮುಖವಾದ ಮತ್ತು ನೈತಿಕ ಕರ್ತವ್ಯವಾಗಿದೆ. ಅಲ್ಲದೆ ಈ ಕುರಿತು ಕೃತಜ್ಞತಾ ಭಾವದಿಂದ ಇದ್ದಾಗ ದೊರೆಯುವ ಶಾಂತಿ, ಸಮಾಧಾನ, ಆನಂದಗಳಿಗೆ ಪಾರವೇ ಇರಲಾರದು. ದೇವಋಣ, ಋಷಿ ಋಣ, ಆಚಾರ್ಯ ಋಣ, ಪಿತೃ ಋಣಗಳು ಮನುಷ್ಯನ ಮೇಲೆ ಸದಾ ಇದ್ದು ಈ ಕುರಿತು ಸಕಾರಾತ್ಮಕವಾಗಿ ಸ್ಪಂದಿಸುವುದರಲ್ಲಿಯೇ ಮನುಷ್ಯನ ಶ್ರೇಯಸ್ಸು ಅಡಗಿದೆ. ಅಂತರಂಗದ ದನಿಯ ಕೇಳದವ ಬಲು ಕಿವುಡ, ಅಂತರಂಗದ ದನಿಯ ಕೇಳದವ ಬಲು ಕಿವುಡ, ಮಾತಾಪಿತರ ವಾರ್ಧಕ್ಯದಿ ನೋಡದವ ಕುರುಡ. ಅಂತರಂಗದ ದನಿಯ ಕೇಳದವ ಬಲು ಕಿವುಡ, ಮಾತಾಪಿತರ ವಾರ್ಧಕ್ಯದಿ ನೋಡದವ ಕುರುಡ. ಇತರರ ನೋವಿಗೆ ಬರಲಾಗದವ ಹೆಳವನು, ಇತರರ ನೋವಿಗೆ ಬರಲಾಗದವ ಹೆಳವನು, ಮತಿಗೆಟ್ಟು ವಿಕಲಾಂಗನಾಗದಿರು ಶ್ರೀ ವೆಂಕಟ, ಮತಿಗೆಟ್ಟು ವಿಕಲಾಂಗನಾಗದಿರು ಶ್ರೀ ವೆಂಕಟ. ನಮಸ್ಕಾರ.